ಹಾಯ್ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಸ್ವಾಮಿ ವಿವೇಕಾನಂದರ ಮಾತುಗಳು. ಈ ಪ್ರಪಂಚದಲ್ಲಿ ಒಳ್ಳೆಯವರು ಮಾಡುವ ಚಿಕ್ಕ ತಪ್ಪುಗಳು ಜನರಿಗೆ ತುಂಬ ದೊಡ್ಡ ತಪ್ಪಾಗಿ ಕಾಣುತ್ತದೆ. ಅದೇ ಕೆಟ್ಟವರು ಮಾಡೋ ದೊಡ್ಡ ತಪ್ಪುಗಳು ಜನರಿಗೆ ತುಂಬ ಚಿಕ್ಕದಾಗಿ ಕಾಣಿಸುತ್ತದೆ. ಯಾರೋ ಒಬ್ಬರಿಗಾಗಿಯೂ ನೀವು ಅಳಬೇಡಿ, ಅವರು ನಿಮ್ಮ ಕಣ್ಣೀರಿಗೆ ಯೋಗ್ಯರಲ್ಲ. ನಿಮ್ಮ ಕಣ್ಣೀರಿಗೆ ಯಾರು ಯೋಗ್ಯರೋ ಅವರು ನಿಮ್ಮನ್ನು ಖಂಡಿತವಾಗಿಯೂ ಅಳಲು ಬಿಡುವುದಿಲ್ಲ. ನೀವು ಯಾವಾಗಲೂ ಒಂದು ದೀಪದ ತರಹ ಬದುಕಲು ಪ್ರಯತ್ನ ಪಡಬೇಕು. ಏಕೆಂದರೆ ಆ ದೀಪ ಬಡವನ ಗುಡಿಸಲಿನಲ್ಲೂ ಅದೇ ದೀಪ, ಅದೇ ಬೆಳಕು, ರಾಜನ ಅರಮನೆಯಲ್ಲಿಯೂ ಕೂಡ ಅದೇ ಬೆಳಕನ್ನು ನೀಡುತ್ತದೆ. ಜೀವನ ಅಂದರೆ ಒಂದು ತರಗತಿಯ ಕೊಠಡಿ ಇದ್ದಂತೆ. ಗಂಟೆ ಗಂಟೆಗೊಂದು ಹೊಸ ಪಾಠ, ದಿನಕ್ಕೊಂದು ಹೊಸ ಅನುಭವ. ಈ ಅನುಭವವನ್ನು ನಾವು ಪಡೆದುಕೊಳ್ಳುತ್ತಲೇ ಸಾಗಬೇಕು. ಜೀವನದಲ್ಲಿ ಏಕಾಂಗಿಯಾಗಿರುವುದನ್ನು ಕಲಿಯಬೇಕು. ಎಲ್ಲರೂ ನಮ್ಮ ಜೊತೆ ಕೊನೆಯವರೆಗೂ ಇರುವುದಿಲ್ಲ. ಜೀವನದಲ್ಲಿ ಎಂಥದೇ ಕಠಿಣ ಸಂದರ್ಭಗಳಲ್ಲೂ ಈ ಮೂರು ತ್ಯಾಗಗಳನ್ನು ಮಾಡಲೇಬೇಡಿ. ನಿಮ್ಮ ಕುಟುಂಬ, ನಿಮ್ಮ ಹೃದಯ ಮತ್ತು ನಿಮ್ಮ ಘನತೆ. ಈ ಮೂರು ಮಾತುಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಬದುಕೋದನ್ನು ಕಲಿತುಕೊಳ್ಳಿ. ಶೂರನಾಗಿ ಬದುಕೋದನ್ನು ಕಲಿಯಬೇಕು, ಹೇಡಿಯಾಗಿ ಅಲ್ಲ. ನೀವು ಇಲ್ಲದೇ ಇದ್ದಾಗ ನಿಮ್ಮ ಹೆಸರನ್ನು ಹೇಳುವ ಜನರಿಗೆ ರಕ್ಷಣೆ ಕೊಡಬೇಕು. ಅವರು ನಿಮ್ಮ ನಿಜವಾದ ಸ್ನೇಹಿತರಾಗುತ್ತಾರೆ. ಮನುಷ್ಯನಿಗೆ ದಂಡಿಸುವ ಅವಕಾಶವಿದ್ದರೂ ಆತ ದಂಡಿಸದೇ ಇರೋದಕ್ಕೆ ಆತನಿಗೆ ಸಹನೆ ಇದೆ ಎಂದು ಅರ್ಥ. ಬಿಟ್ಟು ಹೋಗುವುದಕ್ಕೆ ಹಲವಾರು ಕಾರಣಗಳಿದ್ದರೆ ಜೊತೆಯಾಗಿರುವುದಕ್ಕೆ ಪ್ರೀತಿ ಅಂತಾರೆ. ತಪ್ಪು ಮಾಡೋದಕ್ಕೆ ಬೇಕಾದಷ್ಟು ಮಾರ್ಗವಿದ್ದರೂ ಮಾಡದೇ ಇರೋದಕ್ಕೆ ವ್ಯಕ್ತಿತ್ವ ಅಂತಾರೆ. ಟೀಕೆಗಳು ನಮಗೆ ಖುಷಿ ಕೊಡಬೇಕು, ಏಕೆಂದರೆ ಹೆಚ್ಚಿನ ಸಂದರ್ಭದಲ್ಲಿ ಏನಾದರೂ ಸಾಧಿಸುವ ಛಲ ಹುಟ್ಟುವುದೇ ಜನರು ನಮ್ಮ ಬಗ್ಗೆ ಮಾಡುವ ಟೀಕೆಗಳಿಂದ. ಯಾವುದನ್ನು ಯಾರಿಂದಲೂ ಏನನ್ನು ನಿರೀಕ್ಷಿಸಬೇಡಿ. ಯಾವುದು ಕೂಡ ನಾವು ಅಂದುಕೊಂಡಂತೆ ನಡೆಯುವುದಿಲ್ಲ. ಇಲ್ಲಿ ನಮ್ಮನ್ನು ಪ್ರೀತಿಯಿಂದ ನೆನೆಸಿಕೊಳ್ಳುವುದಕ್ಕಿಂತ ಅವಶ್ಯಕತೆಗಳಿಗಾಗಿ ನೆನಪಿಸಿಕೊಳ್ಳುವವರು ಹೆಚ್ಚಾಗಿ ಇರುತ್ತಾರೆ.
ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೊಟ್ಟ ಮಾತು, ಇಟ್ಟ ನಂಬಿಕೆ ಸುಳ್ಳಾದರೆ ಆತನ ಬೆಲೆ ಶೂನ್ಯ ಅನ್ನೋದನ್ನು ಯಾವತ್ತೂ ಮರೆಯಬಾರದು. ಸೋಲು ಸಾವಿನಲ್ಲಿ ಅಂತ್ಯವಾಗಬಾರದು, ಸೋಲು ಸಾಧನೆಯಲ್ಲಿ ಅಂತ್ಯವಾಗಬೇಕು. ಜೀವನದಲ್ಲಿ ನಾವು ಯಾವಾಗಲೂ ಯಾರನ್ನೂ ಕೂಡ ವೇಸ್ಟ್ ಪೇಪರ್ ಥರ ನೋಡಬಾರದು. ಏಕೆಂದರೆ ಇವತ್ತು ಅದು ವೇಸ್ಟ್ ಪೇಪರ್ ಆಗಿರಬಹುದು, ಆದರೆ ಮುಂದೊಂದು ದಿನ ಅದು ಗಾಳಿಪಟವಾಗಿ ಹಾರಬಹುದು. ಭವಿಷ್ಯವನ್ನು ಯಾರು ಕೂಡ ಊಹಿಸಲಾಗುವುದಿಲ್ಲ. ಮನುಷ್ಯ ಹೇಗೆ ಬದಲಾಗುತ್ತಾನೆ ಅಂದರೆ, ಬೇರೆಯವರ ತಪ್ಪು ಹುಡುಕೋದ್ರಲ್ಲಿ CBIಗಳಂತೆ ವರ್ತಿಸೋ ಮನುಷ್ಯ ಸ್ವಂತ ತಪ್ಪು ಮಾಡಿದಾಗ ಸುಪ್ರೀಂ ಕೋರ್ಟ್ ಜಡ್ಜ್ಗಳಾಗಿ ಬಿಡುತ್ತಾನೆ. ದುಡಿಯೋನಿಗೆ ಗೊತ್ತು ಮಣ್ಣಿನ ಬೆಲೆ, ಹೆತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ. ಈ ಮೂರು ಯಾರು ತಿಳಿದುಕೊಂಡಿರುತ್ತಾರೆ ಅವರಿಗೆ ಮಾತ್ರ ಗೊತ್ತಿರುತ್ತದೆ ಜೀವನದ ಬೆಲೆ ಏನು ಅಂತ. ತುಳಿದವರ ಮುಂದೆ ಬೆಳೆದು ತೋರಿಸಬೇಕು ಅಂದರೆ ಈ ಎರಡು ಕೆಲಸ ಮಾಡಿ ಸ್ನೇಹಿತರೆ. ಈ ಎರಡು ಕೆಲಸ ಮಾಡಿದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಅಂದುಕೊಂಡಿರುತ್ತೆ ಅದು ಖಂಡಿತವಾಗಿಯೂ ಹಾಗೆ ಆಗುತ್ತದೆ. ನಿಮ್ಮನ್ನು ತುಳಿದವರು ನಿಮ್ಮ ಮುಂದೆಯೇ ತಲೆ ತಗ್ಗಿಸುವ ಸಮಯ ಬಂದೇ ಬರುತ್ತದೆ. ಹಾಗಾದರೆ ನೀವು ಮಾಡಬೇಕಾಗಿರೋದು ಈ ಎರಡು ಕೆಲಸಗಳು ಮಾತ್ರ. ಒಂದು, ಅವರಿಗಿಂತಲೂ ದೊಡ್ಡ ಸಾಧನೆ ಮಾಡುವ ಗುರಿ ಹೊಂದಿರಬೇಕು. ಎರಡು, ನೀವು ಯಾವಾಗಲೂ ನಗುನಗುತ್ತಾ ಇರಬೇಕು. ಸ್ನೇಹಿತರೆ, ಈ ಎರಡು ಕೆಲಸಗಳನ್ನು ನೀವು ಮಾಡಿದರೆ ಪ್ರತಿನಿತ್ಯ ಖಂಡಿತವಾಗೂ ನೀವು ಮಾಡಿದರೆ ನಿಮ್ಮನ್ನು ಅವಮಾನ ಮಾಡಿದವರು ಖಂಡಿತವಾಗಿಯೂ ಪಾಠ ಕಲಿಯುತ್ತಾರೆ. ಇನ್ನೊಬ್ಬರ ಜೀವನದಲ್ಲಿ ಅವರು ಯಾವತ್ತೂ ತಲೆ ಹಾಕುವುದಿಲ್ಲ. ಇದು 100ಕ್ಕೆ 100ರಷ್ಟು ಸತ್ಯವಾದ ಮಾತು. ಜೀವನದಲ್ಲಿ ಯಾವತ್ತೂ ಇನ್ನೊಬ್ಬರ ಸುಖಕ್ಕಾಗಿ ಬದುಕಬೇಡಿ. ನೀವು ಮಾಡೋ ಪ್ರಯತ್ನದಿಂದ ನಿಮಗೆ ಲಾಭವನ್ನು ತಂದುಕೊಳ್ಳಿ. ಬೇರೆಯವರ ಪ್ರಯತ್ನ ಮಾಡೇ ಮಾಡುತ್ತಾರೆ, ಅವರಿಗಾಗಿ ನಿಮ್ಮ ಕ್ಷಣಿಕ ಸುಖವನ್ನು ಕಳೆದುಕೊಳ್ಳಬೇಡಿ. ನಿಮ್ಮನ್ನು ನೋಯಿಸಿದವರಿಗೆ, ನಿಮ್ಮನ್ನು ಅವಮಾನ ಮಾಡಿದವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ಅಂದರೆ ಅವರ ವಿರುದ್ಧವೇ ತೊಡೆತಟ್ಟಿ ನಿಲ್ಲಬೇಕು. ಅಂದರೆ ಯಾವುದೇ ಕಾರಣಕ್ಕೂ ಸೋಲಬಾರದು. ಯಾವುದೇ ಕಾರಣಕ್ಕೂ ಅವರ ಮುಂದೆ ಮಂಡಿ ಊರಬಾರದು.
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಯಾವಾಗ ನಂಬಿಕೆ ಕಳೆದುಕೊಳ್ಳುತ್ತಾನೆ, ಅದೇ ಕೊನೆ. ನೀವು ಎಷ್ಟೇ ಒಳ್ಳೆಯವರಾಗಿ ನಂಬಿಸಲು ಪ್ರಯತ್ನ ಪಟ್ಟರೂ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಶಾಶ್ವತವಾಗಿ ಉಳಿಯುವುದಿಲ್ಲ. ಇದು ಜಗತ್ತಿನ ನಿಯಮವಾಗಿದೆ. ಇದುವೇ ಸತ್ಯ. ಅಸತ್ಯದ ಬಗ್ಗೆ ಮನುಷ್ಯರಲ್ಲಿ ಅರಿವು ಮೂಡುವುದು. ನಿಮ್ಮ ಕಣ್ಣೀರನ್ನು ಇಲ್ಲಿ ಯಾರೂ ಗಮನಿಸುವುದಿಲ್ಲ. ನಿಮ್ಮ ನೋವನ್ನು ಯಾರೂ ಗುರುತಿಸುವುದಿಲ್ಲ. ನಿಮ್ಮ ಕಷ್ಟಗಳನ್ನು, ದುಃಖಗಳನ್ನು ಯಾರೂ ಕೂಡ ತೀರಿಸುವುದಕ್ಕೆ ಮುಂದೆ ಬರುವುದಿಲ್ಲ. ಆದರೆ ಎಲ್ಲರೂ ನಿಮ್ಮ ತಪ್ಪುಗಳನ್ನು ಗುರುತಿಸುವ ಕೆಲಸದಲ್ಲಿ ಸದಾ ಮುಂದೆ ಇರುತ್ತಾರೆ. ಇದುವೇ ನಿಜವಾದ ಜೀವನ. ಈ ಜನಗಳಿಗೆ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುವುದನ್ನು ಬಿಟ್ಟು ಬೇರೆಯವರ ಸಮಸ್ಯೆಗಳನ್ನು ಟೀಕಿಸುತ್ತಾರೆ. ನಮ್ಮ ಜನರ ಮನಸ್ಥಿತಿ ಹೇಗಿದೆ ಅಂದರೆ, ಸುಟ್ಟು ಬೂದಿಯಾಗುತ್ತಿರುವ ಗುಡಿಸಲನ್ನು ಆರಿಸಿ ನೀರು ಹಾಕುವ ಬದಲು ಅದಕ್ಕೆ ಸ್ವಲ್ಪ ತುಪ್ಪ ಸುರಿಸಿ ಅದರಲ್ಲಿ ಚಳಿಯನ್ನು ಕಾಯಿಸುತ್ತಾ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುತ್ತಾರೆ. ನೀವು ಯಾವುದೇ ರೀತಿಯ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಒಂದು ಹೆಜ್ಜೆ ಹಿಂದೆ ಇಟ್ಟು ಕಾದು ನೋಡಬೇಕಷ್ಟೆ. ನಿಮ್ಮನ್ನು ನೋವಿನಿಂದ ನರಳುವಂತೆ ಮಾಡಿದವರ ಪರಿಸ್ಥಿತಿ ಮುಂದೆ ಹೇಗಾಗಿರುತ್ತೆ ಗೊತ್ತಾ? ನೀವೇ ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡಬೇಕು. ನಿಮ್ಮನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವು ನೋವಿನಿಂದ ನಡೆದುಕೊಳ್ಳುವಂತಹ ಪರಿಸ್ಥಿತಿ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ದುರಾಸೆನ ಇಟ್ಕೋಬೇಡಿ, ದ್ವೇಷವನ್ನು ಸಾಧಿಸಲೇಬೇಡಿ. ಇನ್ನೊಬ್ಬರ ಏಳಿಗೆಯನ್ನು ಕಂಡು ನೀವು ಅಸೂಯೆ ಪಡಬೇಡಿ. ಇದರಿಂದ ಯಾವತ್ತೂ ನಿಮಗೆ ನೋವೇ ಹೊರತು ಸಂತೋಷ ಮಾತ್ರ ಸಿಗುವುದಿಲ್ಲ. ಸಾಧ್ಯವಾದರೆ ನಿಮ್ಮಿಂದ ಪ್ರೀತಿಯನ್ನು ಹಂಚಿ, ಶ್ರದ್ಧೆಯನ್ನು ಹಂಚಿ, ಇನ್ನೊಬ್ಬರಿಗೆ ಸಹಾಯವನ್ನು ಮಾಡಿ. ಅದರ ಎರಡು ಪಟ್ಟು ನಿಮಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಸಿಗುತ್ತದೆ. ಎಲ್ಲಿಯ ತನಕ ಎಲ್ಲವನ್ನು ಸಹಿಸಿ ಸುಮ್ಮನಿರುತ್ತೀರೋ ಅಲ್ಲಿಯ ತನಕ ಮಾತ್ರ ಎಲ್ಲರಿಗೂ ನೀವು ಒಳ್ಳೆಯವರಾಗಿ ಕಾಣ್ತೀರಾ. ಒಂದು ವೇಳೆ ನೀವು ಅನುಭವಿಸಿದ ನೋವು, ಅನ್ಯಾಯವನ್ನು ಒಂದು ಸಲ ಬಾಯಿ ಬಿಟ್ಟರೆ ಅಂದ್ಕೊಳ್ಳಿ, ಆಗ ಎಲ್ಲರ ಕಣ್ಣಿಗೆ ನೀವೇ ಕೆಟ್ಟವರಾಗಿ ಕಾಣ್ತೀರಾ.
ಇಂತಹ ಸ್ವಾರ್ಥದ ಪ್ರಪಂಚದಲ್ಲಿ ನೀವು ಹೇಗೆ ಬದುಕಬೇಕು ಅಂದರೆ ಇನ್ನೊಬ್ಬರ ಬಗ್ಗೆ ಚಿಂತಿಸಿ ಕೊರಗಬಾರದು. ಸ್ನೇಹಿತರೆ, ಧನ್ಯವಾದಗಳು.